ಇವರೇ ಕಣಕ ನಮ್ಮ ಚಿಕ್ಕಪ್ಪನ ಮಗನ ಹೆಂಡತಿ ಇವಳು ಲೀಲಾ ಅಂತ, ಇವನು ಅವ್ರ ಮಗ. ಓ ಚೆನ್ನಾಗಿದ್ದಾರಾ? ಈಗ ಬಂದ್ರೇನಪ್ಪ?
ಹ್ಞೂ ಕಣಕ್ಕ, ಚೆನ್ನಾಗಿದ್ದೀವಿ. ನೀವ್ಯಾರ ಚೆನ್ನಾಗಿದ್ದೀರಾ?
ಅಯ್ಯೋ ಏನೋ ದೇವ್ರ ದಯ ಕಣ್ ಮಗ, ಹಿಂಗಿದ್ದೀವಿ. ನಿಮ್ಮ ಮನೆಯವರು ನಿಮ್ಮ ಮನೆಯವ್ರು ಬರ್ಲಿಲ್ವೇನವ?
ಇಲ್ಲ ಕಣಕ್ಕ, ಹೊಸಿ ಕೆಲಸ ಇತ್ತು ಅಂದ್ಬಿಟ್ಟು ಅವ್ರು ಅಲ್ಲೇ ಉಳ್ಕೊಂಡ್ರ. ಇನ್ನು ನಾನೇ ಆತಾಗಿ ಹೋಗಿ ಬಂದ್ರೆ ಆಯ್ತದೆ, ಇವತ್ತು ಭಾನುವಾರ ಬೇರೆ ಆಗೈತಲ್ಲ ಅನ್ಕೊಂಡು ಬಂದೆ.
ನಾನೊಂದ್ಸತಿ ನೋಡಿದ್ದೆ ಕಣ್ಮಗ ನಿನ್ನ ಜಲ್ಜರ್ ಮನೇಲಿ ಮಳೆದಬ್ಬ ಆಗಿತ್ತಲ್ಲ, ಆಗ ಒಂದ್ಸತಿ ಬಂದಿದ್ರಿ ಅಲ್ವಾ?
ಹ್ಞೂ ಹ್ಞೂ ಕಣಕ್ಕ, ಬಂದಿದ್ದೀವಲ್ಲ. ಮಳೆ ದಬ್ಬಕ್ಕೆಲ್ಲ ಬರ್ತಾ ಇರ್ತೀವಿ ಆಗಾಗ.
ಹ್ಞೂ ಅದಕ್ಕೆ ಕಣ್ಮಗ, ಅದಕ್ಕೆ ನೀನೆಲ್ಲೋ ನೋಡ್ರೆ ನೆನಪು ನನಗೆ.
ನಾನು ನೋಡೀನಿ ಕಣಕ್ಕ, ಇಲ್ಲಿ ಜಲ್ಜಕ್ಕರ ಮನೆಗೆ ಬಂದಾಗ ನಾನು ನೋಡೀನಿ. ಆದರೆ ಹಿಂಗೆ ಹುಡುಗಿ ಐತೆ ಅನ್ನೋದು ಗೊತ್ತಿತ್ತಿಲ್ಲ ನನಗೆ. ನಂಗೆ ಜಲ್ಜಕ್ಕೆ ಹೇಳಾದ್ಮೇಲೆ ಗೊತ್ತಾಗಿತ್ತು.
ಓ ಹೌದಾ? ಏನು ಮಾಡ್ತೀಯವ, ಹೊಸ ಲೇಟು ನನಗೆ ಮಕ್ಕಳಾಗಿತ್ತು. ಒಂದು ಎಂಟೊಂಬತ್ತು ವರ್ಷ ಮಕ್ಕಳೇ ಇತ್ತಿಲ್ಲ ನನಗೆ. ಆಮೇಲೆ ಜಾನಕಿ ಹುಟ್ಟಿತ್ತು. ಅವಳು ಹುಟ್ಟಿ ಒಂದು ಏಳೆಂಟು ವರ್ಷ ಮಕ್ಕಳಿತ್ತಿಲ್ಲ ತಿರ್ಗಾ. ಆಮೇಲೆ ಶಿವು ಹುಟ್ಟದ. ಏನು ಮಾಡ್ತೀಯ ಹೇಳು? ಹಾಗೆಲ್ಲ ಹನ್ನೆರಡು ಹದಿಮೂರು ವರ್ಷಕ್ಕಲ್ವ ಮದುವೆ ಮಾಡ್ತಿತ್ತು. ನನ್ನ ಹನ್ನೆರಡು ಹದಿಮೂರು ವರ್ಷಕ್ಕೆ ನಮ್ಮ ಅಪ್ಪ ಅವ್ವ ಮಾಡ್ಕೊಟ್ಬಿಟ್ರು.
ಹೌದು ಹೌದು, ಆಗೆಲ್ಲ ಹನ್ನೆರಡು ಹದಿಮೂರು ವರ್ಷಕ್ಕೆ ಅಲ್ವಾ ಮದುವೆ ಮಾಡ್ತಿತ್ತು. ಈಗೇನು ಹದಿನೆಂಟು ವರ್ಷ ಆಗೋವರೆಗೂ ಮಾಡಂಗಿಲ್ಲ ಅಂತ ಕಾನೂನೇ ಬಂದ್ಬಿಟ್ಟೈತೆ. ಆಗ ಯಾವ ಕಾನೂನಿತ್ತು?
ಹ್ಞೂ ಕಣ್ಮಗ, ಆಗ ಮಾಡ್ದಂಗೆ ಹಿಂಗೆ ಮಾಡಕ್ಕಾಯ್ತದ? ಅಯ್ಯೋ ಆಗೇನೋ ಹನ್ನೆರಡು ಹದಿಮೂರು ವರ್ಷಕ್ಕೆ ಮದುವೆ ಮಾಡಿ ಕಳಿಸ್ಬಿಡೋರು. ಇನ್ನೂ ತೊಟ್ಲಲ್ಲೇ ಮದುವೆ ಮಾಡೋರು ಕಣ್ಮಗ ಆಗಿನ ಕಾಲದಲ್ಲಿ. ಈಗ್ಲಂಗಲ್ಲ, ಇನ್ನೂ ತೊಟ್ ತೊಟ್ಲಲ್ಲೇ ಇದ್ದಂಗೆ ಮದುವೆ ಮಾಡೋರು. ಈಗ ಹಂಗೆ ಮಾಡೋಕ್ಕಾಯ್ತದವ? ಏನಿದುವೆ ಮಕ್ಕಳು ಒಪ್ಪಿಗೆ ತಗೊಂಡೆ ಮಾಡ್ಬೇಕಲ್ವಾ? ಹದಿನೆಂಟು ವರ್ಷ ಹೋಗ್ಲಿ ಮಗ, ಈಗ ಏನಿದ್ರು ಇಪ್ಪತ್ತು ಇಪ್ಪತ್ತೈದು ವರ್ಷ ಮದುವೆ ಮಾಡಬೇಕು ಅಂದರೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಇಪ್ಪತ್ತೈದು ವರ್ಷ ಆಗ್ಬೇಕು ಕಣ್ಮಗ. ಅಯ್ಯೋ ಆಗಿನಾರು ಇಪ್ಪತ್ತೈದು ವರ್ಷದವರೆಗೂ ಕಾಯಾರ? ಅಯ್ಯೋ ಏನೋ ಮಕ್ಕಳೇ ಎದೆ ಮಟ್ಟಕ್ಕೆ ಬೆಳೆದು ನಿಂತಿರೋ ಅವ್ರಿಗೆ ಹುಟ್ಟಿರೋ ಮಕ್ಕಳೇ ಇಪ್ಪತ್ತೈದು ವರ್ಷಕ್ಕೆ.
ಹ್ಞೂ ಕಣಕ, ಮಾತ್ರ ಅದು ಮಾತ್ರ ನಿಜವಾದ ಮಾತು. ಮತ್ತು ನಿಮ್ಮ ಮನೆಯವರು ನಿಮ್ಮ ಮನೆಯವರೆಲ್ಲಕ್ಕ ಕಾಣ್ತಾ ಇಲ್ವಲ್ಲ?
ಅಯ್ಯೋ ಅವರೆಲ್ಲವ ಮನೇಲಿ ಇರ್ತಾರೆ, ಯಾವಾಗಲೂ ದೇವಸ್ಥಾನದಲ್ಲೇ ಇರೋದವರು. ಇಷ್ಟೊತ್ತಿನಲ್ಲಿ ಇರೋದಿಲ್ಲ ಕಣ್ಮಗ ಅವರು. ಏನಿದ್ರು ಸಂಜೆ ಮೇಲೆ ಪೂಜೆ ಮುಗಿಸೇ ಬರೋದು. ಅವರು ಒತ್ತಾರನೇ ಎದ್ಬಿಟ್ಟು ಹೋದ್ರೆ ಪೂಜೆ ಮಾಡಕ್ ಅನ್ಬಿಟ್ಟು ಇನ್ನು ಸಂದೆಲ್ಲ ಕಣ್ಮಗ ಬರೋದವರು. ಹೇಳಿದ್ದೀನಿ ಹುಡುಗರ ಕಡೆಯವ್ರು ಬರ್ತಾರೆ ಅಂತ ಅಂದ್ಬಿಟ್ಟು, ನೋಡೋಣ ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಅಂದವ್ರೆ. ಇನ್ನೇನು ಬರ್ಬೋದು ಕಣ್ಮಗ.
ಓ ಬರ್ತಾರಾ, ಸರಿ ಬಿಡಿ.
ಅಯ್ಯೋ ಅವ್ರದ್ದೇನಿಲ್ಲ ಕಣ್ಮಗ, ಅವ್ರದ್ದೇನಿಲ್ಲ. ಅವ್ರದ್ದೇನಂದ್ರೆ ಒಸಿ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು ಅನ್ನೋದೇ ಅವ್ರದ್ದು. ಈಗ ಚಿಕ್ಕ ವಯಸ್ಸಿಂದ ಹಿಂಗೆ ಸಾಕ್ಬಿಟ್ಟು ಎಂತರ್ ಬೇಕಂತಾರ ಮನೆಗೆ ಕೊಟ್ಬಿಟ್ರೆ ಕಣ್ಣಲ್ಲಿ ನೋಡ್ಬೇಕಾಯ್ತದೆ ನಾಳಿಕೆ ಅಂತ ಅಂದ್ಬಿಟ್ಟು ಒಟ್ನಲ್ಲಿ ಅವ್ರಿಗೇನು ಒಂದು ಒಳ್ಳೆ ಮನೆ ತನಕ ಮದುವೆ ಮಾಡ್ಕೊಡ್ಬೇಕನ್ನೋದೇ ಆಸೆ. ನಾವು ಸುಳ್ಳು ಹೇಳ್ತಿದ್ರೆ ಬೇಕಾದ್ರೆ ಜಲ್ಜಕ್ಕನೇ ಕೇಳವ ನಾವು ಹೆಂಗೆ ಸಾಕಿದೀವಿ ಅಂತ ಅಂದ್ಬಿಟ್ಟು. ಇದುವರೆಗೂ ಒಂದು ಬೆಟ್ಟು ಮಾಡಿ ತೋರಿಸಿಲ್ಲ ಕಣ್ಮಗ ನನ್ನ ಮಗಳ ಬಗ್ಗೆ. ಯಾರೇ ಆಗಲಿ ಬೇಕಾದ್ರೆ ನೀವು ಹೆಣ್ಣು ನೋಡ್ಕೊಂಡು ಹೋದ್ಮೇಲೆ ಬೇಕಾದ್ರೆ ಇಡೀ ಊರನ್ನೇ ವಿಚಾರಿಸಿ ಹೆಂಗೆ ಜಾನಕಿ ಅಂತ ಅಂದ್ಬಿಟ್ಟು ಇಡೀ ಊರಿಗೆ ಊರೇ ಹೇಳ್ತದೆ ಕಣ್ಮಗ ನನ್ನ ಮಗಳ ಬಗ್ಗೆ. ಅಂತ ಒಳ್ಳೆ ಮಗಳು ಇವತ್ತು ನಮಗೆ ಮದುವೆ ಮಾಡಿಕೊಟ್ರು ನೆಮ್ಮದಿ ಇರಕಲ್ಲ ಕಣ್ಮಗ ನನ್ನ ಮನ್ಸಿಗೆ. ನೀನು ಏನಾರ ಅನ್ಕೊಬಿಡು, ಇಂಥಳ್ ಹೆಂಗೆ ನಾವು ಬಿಟ್ಟಿರೋದು ಅನಿಸ್ಬಿಟ್ಟೈತೆ ನನಗೆ.
ಅಯ್ಯೋ ಯಾಕೆ ತಲೆ ಕೆಡಿಸ್ಕೊಂಡಿರಕ್ಕ, ನಾವು ಅಂತಾರಲ್ಲ, ಬೇಕಾದ್ರೆ ನೀವು ಜಲ್ಜಕ್ಕನ್ ಕೇಳಿ, ನಾವು ಅಂತಾರಲ್ಲ ಕಣಕ್ಕ. ಬರೋ ಸೊಸೆನೇ ನನ್ನ ಮಗಳು ಅನ್ಕೊಂಡು ನೋಡ್ಕೊತೀನಿ ನಾನು. ನೀವು ಅದ್ರ ಬಗ್ಗೆ ಮಾತಾಡೋಂಗಿಲ್ಲ, ಎರಡು ಮಾತಾಡೋಂಗಿಲ್ಲ. ಒಂದು ತಲೆ ಪಿನ್ನಿಂದ ಹಿಡ್ದು ಕಾಲ್ಗೆ ಹಾಕ ಚಪ್ಪಲಿಯಿಂದ ತೆಗೆದಿಟ್ಟಿದ್ದೀನಿ ಕಣಕ್ಕ, ನನ್ನ ಸೊಸೆಗೆ ಬೇಕಾಯ್ತವೆ ಅಂತ ಅಂದ್ಬಿಟ್ಟು. ಹಾಂ, ಕಾಲು ಕೆ ಜಿ ಚಿನ್ನ ಮಾಡಿಸಿ ಮಡಗಿದ್ದೀನಿ ಅವಳು ಒಬ್ಳಿಗೆ ಅಂತ ಸಪ್ರೇಟಾಗಿ. ಹಾಂ, ಅಷ್ಟು ಆಸೆ ಮಡಿಕೊಂಡಿದ್ದೀನಿ ನಾನು. ಬರೋ ಸೊಸೆನ ಮಗಳಾಗಿ ನೋಡ್ಕೊತೀನಿ ಹೊರತು ಹಂಗೆ ಬೇರೆಯವ್ರಂಗೆ ನಾವು ಹೊಟ್ಟೆ ಉರ್ಸೋದಿಲ್ಲ ಕಣಕ್ಕ. ನಂಗೆ ಅದೇನೋ ಗೊತ್ತಿಲ್ಲ ಕಣಕ್ಕ, ನನ್ನ ಮಗ ಯಾವಾಗ ಹುಟ್ಟಿದ್ನೋ ನನ್ನ ಮಗನ ಮೇಲೆ ಆಸೆ ಇಲ್ಲ ನನಗೆ, ಬರೋ ಸೊಸೆ ಮೇಲೆ ಆಸೆ. ನನಗೆ ಹೆಣ್ಮಕ್ಳಾಗಬೇಕು ಅನ್ನೋದು ತುಂಬ ಆಸೆ ಇತ್ತು ಕಣಕ್ಕ. ಏನು ಮಾಡ್ತೀರಾ, ಇರೋನು ಒಬ್ಬನೇ ಮಗ, ಮುಂದಕ್ಕೂ ಇಲ್ಲ ಹಿಂದಕ್ಕೂ ಇಲ್ಲ. ಅದಕ್ಕೆ ಇನ್ನು ಬರೋ ಸೊಸೆನಾರು ಮಗಳಾಗಿ ನೋಡ್ಕೊಂಡ್ರೆ ಕಡೆಗಾಲದಲ್ಲಿ ನಮ್ಮನ್ನೂ ನೋಡ್ಕೊತಾಳೆ ಅವಳು. ಈಗೆಲ್ಲ ಎಲ್ಲಕ್ಕ ಇಲ್ಲ ಅತ್ತೆದು ಕಿರಿಕಿರಿ ಇರ್ತದೆ, ಇಲ್ಲ ಸೊಸೆದು ಕಿರಿಕಿರಿ ಇರ್ತದೆ. ಅತ್ತೆ ಸೊಸೆ ನೋಡ್ಕೊಳ್ಳೋದಿಲ್ಲ, ಸೊಸೆ ಅತ್ತೆ ನೋಡ್ಕೊಳ್ಳೋದಿಲ್ಲ, ಹಿಂಗಾಯ್ತದಲ್ಲ. ತಡಿ, ನಾವು ಬರೋ ಸೊಸೆ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಅವಳು ಯಾಕೆ ನೋಡ್ಕೊಳ್ಳೋದಿಲ್ಲ ಅಂತ ಅಂದ್ಬಿಟ್ಟು ಇದುವರೆಗೂ ಅಕ್ಕ ಇಡೀ ಊರಿಗೂರೇ ಹೇಳ್ತದೆ ನಮ್ಮ ಮನೇಲಿ. ಇದುವರೆಗೂ ನಾನು ಎಷ್ಟು ಆಸೆ ಪಡ್ತೀನಿ ಅಂತ ಬೇಕಾದ್ರೆ ಬಂದು ನೋಡಿ. ಒಂದು ತಲೆ ಪಿನ್ನಿಂದ ಹಿಡ್ದು ಒಂದು ಬಟ್ಟೆಗೆ ಹಾಕೋ ಪಿನ್ನಿಂದ ಹಿಡ್ದು ತೆಗೆದು ಮಡಗಿದ್ದೀನಿ.
ಅಯ್ಯೋ ಸುಮ್ಮನೆ ಹೇಳೋದಲ್ಲ ಕಣ್ ಲಕ್ಷ್ಮಕ್ಕ, ನಾವು ಊರಿಗೆ ಹೋಗ್ಬಿಟ್ರೆ ಏನು ಅಕ್ಕ ನೋಡಕ್ಕ ಇಲ್ಲಿ ಇಂಥ ಸೀರೆ ತೆಗ್ದಿದ್ದೀನಿ ನನ್ನ ಸೊಸೆಗೆ ಆಯ್ತದಲ್ವಾ, ಅಕ್ಕ ನೋಡಕ್ಕ ಇಂಥ ಪಾಲ್ಸ್ ತಗೊಂಡಿದ್ದೀನಿ ನನ್ನ ಸೊಸೆಗೆ ಆಯ್ತದಲ್ವಾ, ಏನ್ ತಕ ಏನ್ ಬರ್ಲಿ ಲಕ್ಷ್ಮಕ್ಕ ಮನೆ ಬಾಗ್ಲಿಗೆ ಅದೆಲ್ಲ ತಗೊಂಡೇ ಬಿಡ್ತಾಳೆ ಇವಳು. ನಾವೇ ಬೈತೀವಿ, ಇದು ಯಾಕೆ ಅಂಗಡಿಯಲ್ಲಿಲ್ಲ, ಇನ್ನೂ ಅದೇನೋ ಕೂಸುಟೋದ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅಂತಾರಲ್ಲ, ಹಂಗೆ ಯಾಕೆ ಆಡ್ತೀಯ ಅಂತ ನಾವೇ ಬೈತೀವಿ.
ಅಯ್ಯೋ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ ಕಣಕ್ಕ. ನನ್ನ ಮಗಳು ಎಂತೋ ಏನು ಹೆಂಗೆ ನೋಡ್ಕೊಂಡಾರೋ ಏನು ಅಂತ ಅಂದ್ಬಿಟ್ಟು ಈಗ ನಾವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನು ಕರ್ಕೊಂಡು ಹೋಗ್ಬಿಟ್ಟು ಹೊಟ್ಟೆ ಉರ್ಸಿದ್ರೆ ನಮ್ಗೆ ದೇವ್ರು ಒಳ್ಳೇದು ಕೊಟ್ಟದಕ್ಕ, ಒಳ್ಳೇದು ಕೊಡೋದಿಲ್ಲ. ಹೆಣ್ಣಿನ ಶಾಪ ನಮ್ಮನ್ನು ಸುಮ್ಮನೆ ಬಿಡ್ತದಕ್ಕ, ಬಿಡೋದಿಲ್ಲ. ಈಗ ಅಪ್ಪ ಅವನ್ನೆಲ್ಲ ಬಿಟ್ಬಿಟ್ಟು ನಮ್ಮ ತಕ್ಕ ಬಂದಮೇಲೆ ನಾವೇ ಅಪ್ಪ ಅವ್ವ ಆಗಿ ನೋಡ್ಕೋಬೇಕಣಕ್ಕ. ಆ ಮಾತಂತೂ ನಮ್ಗೆ ಹೇಳೋಕ್ಕೆ ಹೋಗ್ಬೇಡಿ.
ಛೇ ಪಾಪ, ನಿಮ್ಮ ಬಗ್ಗೆ ಹೇಳೋದಲ್ಲ ಕಣ್ಮಗ, ಒಬ್ಬ ಮನುಷ್ಯರನ್ನ ನೋಡಿದ್ರೆ ಸಾಕು ಅವ್ರ ಗುಣಮಾನ ಹೆಂಗೆ ಅಂತ ಅರ್ಥ ಮಾಡ್ಕೊಬಿಡ್ಬೋದು. ಈಗ ಅನ್ನ ಬೆಂದಿರೋದು ಅಂತ ಒಂದು ಅಕ್ಕಿ ಇಸ್ಕಿದ್ರೆ ಸಾಕು, ಅನ್ನ ಬೆಂದೈತೋ ಬೆಂದಿಲ್ವೋ ಅಂತ ಗೊತ್ತಾಯ್ತದೆ. ಏನು ಇರೋ ಬರೋ ಅನ್ನ ಎಲ್ಲ ಇಸ್ಕಬೇಕಾಗಿಲ್ಲ. ಇವರಾದ್ರೂ ಅಷ್ಟೇ ಕಣ್ಮಗ ಲೀಲಾ, ಕಣ್ಣಲ್ಲಿ ಕಣ್ಣಿಟ್ಟು ಮಕ್ಕಳನ್ನ ಸಾಕೋರೆ. ಸುಮ್ಮನೆ ಹೇಳೋದಲ್ಲ ಮಗ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡವ್ರೆ. ನಾನು ನಿಂಗೆ ಆಗ್ಲೇ ಹೇಳಿದ್ದೀನಲ್ವ ಇವ್ರ ಬಗ್ಗೆ, ಪಾಪ ಹೆಣ್ಣು ಒಳ್ಳೇದು, ಹೆಣ್ಣಿನ ಅಪ್ಪ ಅವ್ವ ಒಳ್ಳೇದು, ಇನ್ನೇನು ಬೇಕು? ಒಂದು ಒಳ್ಳೆ ಸೊಸೆ ನೀನು ಹುಡುಕ್ತಿದ್ದೆ, ಏಳ್ ಮಾಡಿಸ್ದಂಗೆ ಜಾನಕಿ ಸಿಕ್ಕೋಳೆ ಮಗ. ನೀನೇ ನೋಡಿದ್ರೆ ಏನಂತೀಯ ಹುಡುಗಿ ಗುಣಮಾನವ.
ಅಯ್ಯೋ ನೀವು ತಲೆ ಕೆಡ್ಸ್ಕೊಬೇಡಿ ಕಣ್ರಕ್ಕ, ತಲೆ ಕೆಡ್ಸ್ಕೊಬೇಡಿ. ನಾವೇನು ನಮ್ಮರ್ ತಮ್ಮರೇ ಆಯ್ತೀವಿ. ನಾವು ಗೊತ್ತು ಗುರಿ ಇರೋ ಹುಡುಗಿನ ಮದುವೆ ಮಾಡ್ಕೊ ಹೋಗ್ಬೇಕು, ಗೊತ್ತು ಗುರಿ ಇಲ್ಲದೆ ಇರೋತಕ್ಕೆ ಹೋಗೋದಲ್ಲ. ಗೊತ್ತು ಗುರಿ ಇರೋದಕ್ಕೆ ನೋಡಿ ಈಗ ನಮ್ಮರ್ ತಮ್ಮರೇ ಆದ್ವಾ. ನಿಮ್ಮ ಮಗಳಲ್ಲ, ಮದುವೆ ಆದಮೇಲೆ ನನ್ನ ಮಗಳು ಅಂತ ನೋಡ್ಕೊತೀನಿ ಕಣಕ್ಕ. ಇವತ್ತು ಹೇಳ್ತಿದ್ದೀನಲ್ಲ, ಬೇಕಾದ್ರೆ ಇದನ್ನೇ ಬರೆದಿಟ್ಕೊಬಿಡಿ. ಏನು ಅನ್ಲು ಅಂತ ಕೇಳಿ ಬೇಕಾದ್ರೆ ನಾಳೆಗೆ ಬಂದ್ಬಿಟ್ಟು ನಿಮ್ಮ ಮಗಳಲ್ಲ ನನ್ನ ಮಗಳು ಅಂತ ಅನ್ಕೊಂಡು ನಾನು ಅವಳ ಜೊತೆ ಇರ್ತೀನಿ ಕಣಕ್ಕ.
ನಮಗೂ ಅಷ್ಟೇ ಸಾಕು ಕಣ್ಮಗ, ಇನ್ನೇನು ಬೇಕು ಹೇಳು ಮಗ ಹೆತ್ತರಿಗೆ, ಹೆತ್ತಪ್ಪ ಅವ್ವಂಗೆ ಇನ್ನೇನು ಬೇಕು ಹೇಳು ನೀನೇ. ಮಕ್ಕಳು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ಸರಿ ಜಾನಕಿ ಕರ್ಕೊಬರೋಗಕ್ಕ, ಇವ್ರಿಗೂ ಒತ್ತಾಯ್ತದಂತೆ.
ಹ್ಞೂ ಕಣಕ್ಕ, ಏನು ಮಾಡಿರಿ? ಮನೇಲಿ ಬೇರೆ ಬತ್ತೀನಿ ಅಂದ್ಬಿಟ್ಟು ಬನ್ನ, ಇನ್ನು ಉಳ್ಕೊಳಕ್ಕೂ ಹಾಕಲ್ಲ. ಹುಸಿ ಬಿರ್ನೆ ನೋಡ್ಕೊಂಡತೆಗೆ ಹೋಯ್ತೀವಿ.
ಹ್ಞೂ ಸರಿ ತಡ್ರವ, ಕರ್ಕೊಬತ್ತೀನಿ ತಡ್ರಿ. ಮಗ ಜಾನಕಿ ರೆಡಿ ಅದವ, ಬಾ. ಆ ಕಾಪಿ ಇಟ್ಕೊಂಡು ಕಾಪಿ ಕೊಡ್ ಬರವ.
ಅವ್ವ, ನಿಂಗೆ ಯಾಕವ ಅರ್ಥ ಐತಿಲ್ಲ? ನಂಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಕಣವ. ನಂಗೆ ನಿನ್ನೂ ಶಿವನು ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ.
ಏ ಹಂಗಂದಾರ ಮಗಳೇ, ಹಂಗಂದಾರವ, ಹಂಗೆ ಅನ್ಬಾರ್ದು. ಹೆಣ್ಣಾಗ ಹುಟ್ಟಿದ್ಮೇಲೆ ಒಂದು ಮನೆಗೆ ಹೋಗ್ಲೇಬೇಕು ಕಣ್ಮಗ, ಹೋಗ್ಲೇಬೇಕು. ನಿಮ್ಗೆಲ್ಲ ಗೊತ್ತಾಗೋದಿಲ್ಲ, ಬರವ ಬಾ. ಒತ್ತೈತದೆ ಪಾಪ, ಅವರೆಲ್ಲೋ ಹೋಗ್ಬೇಕಂತೆ. ಒಳ್ಳೆಯರು ಕಣ್ಮಗ, ಕೆಟ್ಟರಲ್ಲ. ನಾವು ಅಂತಿಂತರ ಕೈಲಿ ಸುತ್ತಾಕ್ಬಿಡ್ತೀವ ನಿನ್ನ. ಒಳ್ಳೆಯರು ಕಣ್ ಬಾ. ನಾವೆಲ್ಗೋದವು, ಇಲ್ಲೇ ಇರ್ತೀವಿ ತಾನೇ.
ಅವ್ವ, ನೀನು ಯಾಕವ ಅರ್ಥನೇ ಮಾಡ್ಕತಿಲ್ಲ? ನಂಗೆ ಯಾವ ಮದುವೆನೂ ಬೇಡ, ಏನು ಬೇಡ ಕಣವ. ನಾನು ಹೆಂಗೋ ನೆಮ್ಮದಿಯಾಗಿ ಇವನಿ ಹಂಗೆ ಇರ್ತೀನಿ ಕಣವ.
ಮಗ ಸುಮ್ಮನೆ ಆಟ ಮಾಡಕ್ ಹೋಗ್ಬೇಡ ಬಾ ಅಂತಿರೋದು ನಿನ್ನ. ಯಾಕೆ ಹಿಂಗ್ ಆಡ್ತಿದ್ಯಾ? ನಾನು ನೋಡ್ತಿದ್ದೀನಿ ಮೂರು ದಿವಸದಿಂದಲ್ವೇ. ಆ ಹೇಳಿದ ಅರ್ಥನೇ ಮಾಡ್ಕೊತಿಲ್ವಲ್ಲ. ಇದೇ ಕಣ್ರವ, ಇದೇ ಅಪ್ಪ ಒಂದ್ ಬೆಲೆ ಉಳಿಸೋದು ನೀವು. ಅಯ್ಯೋ ದೇವ್ರ ಆತಗೆ, ನಮ್ಗೆ ಎಲ್ಲೂ ನೆಮ್ಮದಿ ಇಲ್ಲ ಕಂತ ಹೋಗತ್ತಾಗೆ. ಅಲ್ಲಿ ಹೊರಗಡೆ ನೋಡಿದ್ರೆ ಗಂಡಿನ ಕಡೆ ಬಂದು ಕೂತವ್ರೆ, ನೀ ನೋಡಿದ್ರೆ ಹಿಂಗ ಆಟ ಮಾಡ್ತಿದ್ಯಲ್ಲ. ಹಾ ಏನ್ ಹೇಳೋದು ನಿನಗೆ? ಬಾ ಸುಮ್ಮನೆ, ಹಂಗ ಆಟ ಮಾಡಕ್ ಹೋಗ್ಬಾರ್ದು ಕಣವ. ಆ ನಾವು ಅಪ್ಪ ಅವ್ವ ಯಾಕೆ ಹೇಳೋದು? ಒಳ್ಳೇದಕ್ಕಲ್ವಾ? ನಮ್ಗೆ ನಿಮ್ ಕಂಡ್ರೆ ಇಷ್ಟ ಇರೋದಿಲ್ವವ? ಇಷ್ಟು ವರ್ಷ ಸಾಕ್ಬಿಟ್ಟು ಈಗ ಮದುವೆ ಮಾಡ್ತೀವಿ ಅಂದ್ರೆ ನಮಗೂ ಬೇಜಾರಿರ್ತದೆ, ನಮ್ಮ ಮಕ್ಕಳು ಹಿಂಗೆ ನಮ್ ಬಿಟ್ಟು ಹೋಯ್ತಾರಲ್ಲ ಅಂದ್ಬಿಟ್ಟು. ಹಂಗಂತ ಅಂದ್ಬಿಟ್ಟು ಇಲ್ಲೇ ಇರಿಸ್ಕೊಳಕಾಯ್ತದ ಮಗಳೇ? ಹಾ ಅರ್ಥ ಮಾಡ್ಕೊಳವ ಬವ್ವ.
ಹ್ಞೂ ಸರಿ ನಡಿಯವ್ವ.
ಏನ್ ಮಾಡ್ತಿದ್ದಾರೋ ಲಕ್ಷ್ಮಕ್ಕ? ಲಕ್ಷ್ಮಕ್ಕ ಆಯ್ತಾ? ಹ್ಞೂ ಆಯ್ತು ಕಂತ ತಡೆಯವ, ಬಂದೆ. ಕೊಡು ಮಗ, ಕಾಪಿ ಕೊಡು.